ಡಿಸಿಸಿ ಬ್ಯಾಂಕ್‌ನಲ್ಲಿ ಯಾವುದೇ ರೀತಿಯ ಠೇವಣಿ ಕಡಿಮೆ ಆಗಿಲ್ಲ. 3 ತಿಂಗಳಲ್ಲಿ 500 ಕೋಟಿ ರೂಪಾಯಿ ಲಾಭವಾಗಿದೆ. ಅಪಪ್ರಚಾರ ನಡೆಸುತ್ತಿರುವ ಡಾಕ್ಟರ್ ಮಹಾಂತೇಶ್ ಕಡಾಡಿಗೆ ನೋಟಿಸ್ ನೀಡಲಾಗಿದೆ ಎಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಣ್ಣಾಸಾಹೇಬ ಜೊಲ್ಲೆ ಹೇಳಿದರು. ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 6,780 ಕೋಟಿ ರೂಪಾಯಿ, 7 ಕೋಟಿ ರೂಪಾಯಿ ಠೇವಣಿ ಕಡಿಮೆಯಾಗಿದೆ. 5,575 ಕೋಟಿ ರೂಪಾಯಿ ನಷ್ಟವಾಗಿದೆ ಎಂದು ಮಹಾಂತೇಶ್ ಕಡಾಡಿ ಸಾಮಾಜಿಕ ಜಾಲತಾಣದಲ್ಲಿ ಅಪಪ್ರಚಾರ ನಡೆಸಿದ್ದಾರೆ. 500 ಕೋಟಿ ರೂಪಾಯಿ ಠೇವಣಿ ಹೆಚ್ಚಳವಾಗಿದೆ. 3 ತಿಂಗಳಲ್ಲಿ ಹೆಚ್ಚಾಗಿದೆ. ಸರ್ಕಾರದಿಂದ ಅನುದಾನ ಕಡಿಮೆ ಬರುತ್ತಿದೆ. ಎಕರೆಗೆ 40,000 ರೂಪಾಯಿ ಬಡ್ಡಿ ರಹಿತ ಸಾಲ, ಸೊಸೈಟಿಗಳಿಂದ ಹೊಸ ಸಾಲ ಸೌಲಭ್ಯ, 2,081 ಸಿಬ್ಬಂದಿ ಜೀವ ವಿಮೆ ಸೌಲಭ್ಯ, 8,800 ಕುಟುಂಬ ಸದಸ್ಯರು, ಶೇ.58ರಷ್ಟು ಸೊಸೈಟಿಗೆ ನೀಡುತ್ತಿದೆ ಎಂದರು. 100 ಶಾಖೆಗಳು ಮಾತ್ರ ಕಾರ್ಯನಿರ್ವಹಿಸುತ್ತಿವೆ. ಇತರೆ ಸೊಸೈಟಿಗಳಿಂದ ಕೃಷಿ ಸಾಲ ನೀಡಲು ನಿರ್ಧರಿಸಲಾಗಿದೆ. ಕೃಷಿಯೇತರ ಸಾಲ ಸೌಲಭ್ಯ ಕೂಡ ನೀಡಲಾಗುವುದು. ಸಕ್ಕರೆ ಕಾರ್ಖಾನೆ ಬಾಕಿ ಉಳಿಸಿಕೊಂಡಿಲ್ಲ. ವಿಶ್ವರಾಜ್ ಸಕ್ಕರೆ 100 ಕೋಟಿ ರೂಪಾಯಿ, ಗ್ರೀನ್ ಸಾಲ 100, ಯುಕೆ ಬಹುಮಹಡಿ ಕಟ್ಟಡಕ್ಕೆ 99 ಕೋಟಿ ರೂಪಾಯಿ ಸಾಲ ಇದೆ ಎಂದರು.
ಸಾಲ ಕೊಟ್ರಿ, ಹೊರಬಾಕಿ ಇದ್ರು ಮತ್ತೊಮ್ಮೆ ಯಾಕೆ ಸಾಲ ಕೊಟ್ರಿ ಅವ್ರಿಗೆ?
ಯಾವ್ದ್ರಿ? ಅಲ್ಲ, ಬೇದಡಿ ಹೊರಬಾಕಿ ನಮ್ಮಲ್ಲಿ
ಉದಾಹರಣೆ ಅಲ್ಲ, ಹೊರಬಾಕಿ ಕಟ್ಟಬೇಕಾಗಿತ್ತು ಅವ್ರು ನಿಮಗೆ ಕಟ್ಟಬೇಕಾಗಿತ್ತು ಕಟ್ಟಿಸ್ಕೊಳ್ಳಾರ್ದೇ ಮತ್ತೆ ಅಡಿಷನಲ್ ಅವ್ರು ಲೋನ್ ಕೊಡ್ತೀರ ಅಂತಂದ್ರೆ ಉದ್ದೇಶ ಏನು?
ಕಟ್ಬಾಕಿ ಆಗಿಲ್ಲ, ನಮ್ಮಲ್ಲಿ ಯಾವ ಕಟ್ಬಾಕಿ ಆಗಿಲ್ಲ. ಇಲ್ಲ ಇಲ್ಲ, ಕಟ್ಬಾಕಿ ಆದವ್ರಿಗೆ ಅಡಿಷನಲ್ ಕೊಟ್ಟಿಲ್ಲ. ತಪ್ಪು ಕಲ್ಪನೆ ಅದ. ಕಟ್ಬಾಕಿ ಆದವ್ರು ಕಟ್ಬಾಕಿ ಉಳ್ಕೊಂಡಾರು.
ಕಟ್ಟಬೇಕಾಗಿದ್ದು ಹೊರಬಾಕಿ ಇರುತ್ತಲ್ಲ ನಿಮ್ದು,
ಹಾಂ, ಹೊರಬಾಕಿ ಇಲ್ರಿ, ಹೊರಬಾಕಿ ಇದ್ದವ್ರು ಕೊಟ್ಟಿಲ್ರಿ ನಾವು. ಕ್ಲಿಯರ್ ಆದ್ಬೇಕು ಕೊಟ್ಟಿದ್ದೇವೆ ನಾವು.
ನಿಮ್ಮಲ್ಲಿ ಇದೆ ನೋಡಿ ಸರ್.
ಇಲ್ಲ ಇಲ್ಲ ಇಲ್ಲ,
ಅಲ್ಲ, ನೀವು ತಪ್ಪು ಮಾಹಿತಿ ಕೊಡಕ್ ಹೋಗ್ಬೇಡಿ.
ಯಾವ್ದು ಹೇಳ್ರಿ ಪರ್ಟಿಕ್ಯುಲರ್ ಯಾವ್ದು ಅಂದ್ರೆ ಹೇಳ್ರಿ.
ಅಲ್ಲ, ಮೆನ್ಷನ್ ಮಾಡಕ್ಕಾಗಲ್ಲ.
ಇಲ್ಲ ಹೇಳ್ರಿ, ಅದಕ್ಕೇನು ಓಪನ್ ಅದ, ಇದೆ ಓಪನ್ ಅದ ರೀ, ಇದು ಓಪನ್ ಫೋರಮ್ ಅದ, ಹೇಳ್ರಿ.
ಐದು ಶುಗರ್ ಫ್ಯಾಕ್ಟ್ರಿ ಕೊಟ್ಟಿದ್ದೀರಿ ನೀವು, ಐದು ಶುಗರ್ ಫ್ಯಾಕ್ಟ್ರಿ ಕೊಟ್ಟಿದ್ದೀರಿ, ಅವ್ರು ಬಾಕಿ ಇದೆ, ಬಾಕಿ ಕಟ್ಟಿಲ್ಲ ಅವರು. ಕಟ್ಲಾರ್ದ ನೀವು ಮತ್ತೆ ಅಡಿಷನಲ್ ಆಗಿ ಲೋನ್ ಕೊಡ್ತೀರಿ ಅವ್ರಿಗೆ.
ಬಾಕಿ ಕೊಟ್ಟಿಲ್ರಿ, ಬೇರೆ ಬೇರೆ ಟೈಪ್ ಲೋನ್ ಇರ್ತಾವೆ, ಬೇರೆ ಬೇರೆ ಟೈಪ್ ಕೊಟ್ಟದ ಎಲ್ಲನೂ ಕ್ಲಿಯರ್ ಇದಾವೆ ಇನ್ನೋರ್ಗೆ. ಇನ್ನೇನು ಮಾರ್ಚ್ ಎಂಟ್ಗೆ ಯಾರು ಬಾಕಿ ಬಿಡ್ತಾರೋ ಅಂತ ಹೇಳ್ತೇವೆ ನಾವು.
ಸರ್, ಈಗ ಒಟ್ಟ ಬೆಳಗಾವಿ ಜಿಲ್ಲಾದೊಳಗೆ ಎಷ್ಟು ಫ್ಯಾಕ್ಟ್ರಿ ಅದಾವು, ಯಾವ ಫ್ಯಾಕ್ಟ್ರಿ ಎಷ್ಟು ಲೋನ್ ಕೊಟ್ಟಿರಿ, ಒಂದು ಡಿಕ್ಲೇರ್ ಮಾಡ್ಬಿಡಿ ಸರ್.
ಡಿಕ್ಲೇರ್ ಐತ್ರಿ, ಅದೇನು ನಿಮಗೆ ವೆಬ್ ಇದ್ರಾಗ ಸಿಗತೈತಿ.
ಸರ್, ಈಗ ನೀವು ಸಾಲ ಕೊಟ್ಟಿದ್ದ ವಿಚಾರ ಚರ್ಚೆ ಆಗ್ತಾ ಇದೆ. ಹಿಂದಿನವ್ರು ಏನೇನ್ ಸಾಲ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಕೊಟ್ಟಿದ್ದಾರೆ, ಅದನ್ನೊಂದು ಸ್ವಲ್ಪ ಹೇಳ್ರಲ್ಲ.
ಅದನ್ನ ಒಂದು ಸ್ವಲ್ಪ ಸ್ವಲ್ಪ ಒಂದು ಎರಡು ಮೂರು ಅಟ್ಟ ನಿಮ್ಗೆ ಎರಡು ಮೂರು ವಿಷಯ ಅಟ್ಟೆ ಹೇಳ್ತೇನೆ ನೋಡ್ರಿ.
ಹೇಳ್ರಿ.
ವಿಶ್ವರಾಜ್ ಶುಗರ್ ಇಂಡಸ್ಟ್ರೀಸ್ ಇದು 100 ಕ್ರೋರ್ ಕೊಟ್ಟಿದ್ದಾರೆ. ಇದು 13.19 ಎಕರೆ ಲೀಸ್ ಲ್ಯಾಂಡ್ ಮಾರ್ಟ್ಗೇಜ್ ಮಾಡಿ ಕೊಟ್ಟಿದ್ದಾರೆ. ಆಯ್ತೇನು ತಪ್ಪು ಅನ್ನೋದು ಏನ್ರಿ ಇದಕ್ಕೆ? ಅದ ನಾವು ಅವ್ರು ಮಾಡಿದಾರ ನಾವು ಮಾಡ್ತೀವಿ ಅಂತ ಅನ್ನಕತ್ತಿಲ್ಲ. ಅಂದ್ರೆ ಯಾರೋ ನೋಡ್ರಿ ಎಲ್ಲರೂ ಅಲ್ಲ, ಸರಿನಾ ಅಂತ ಅನ್ನೋದು ನಾವು ಈಗ ಸದ್ಯ ಸರಿನಾ ಅಂತ ಅನ್ನೋದು ನಾವು ಕೊಟ್ಟದ್ದು ಸರಿನೇ ಐತಿ. ಆದ್ರೆ ನಾವು ಕೊಟ್ಟದ್ದು ತಪ್ಪು ಅಂತ ಅನ್ನೋದಲ್ಲ. ಇದು ಹೊರಗೆ ಹೋದ ನಂತರ ಹಿಂಗೆ ಅನ್ಬಾರ್ದು. ಬ್ಯಾಂಕ್ ಮ್ಯಾಗ ಬೆಳೆದಾರ ಅವ್ರು, ಬ್ಯಾಂಕ್ ಮ್ಯಾಗ ಬೆಳೆದಾರು, ಬ್ಯಾಂಕಿನ ಹೆಸರು ಮ್ಯಾಗ ತೊಗೊಂಡಾರು, ಬ್ಯಾಂಕ್ ಇನ್ನೂ ಬೆಳಿಲ್ಲ ಅಂತ ಎಲ್ಲೇ ಹೋದ್ರೆ ಕೊಟ್ಟು ನಾವು ಕೂಡ ಇನ್ನೂವರೆಗೆ ಅಪೋಸಿಷನ್ 9 ವರ್ಷ ಇದ್ದೆವು. ಆದರೆ ಬ್ಯಾಂಕದ ಹಿತದೃಷ್ಟಿಯಿಂದ ನಾವು ಫೈಟ್ ಮಾಡಿದ್ವಿ ಹೊರತು ಬ್ಯಾಂಕಿಗೆ ಕೆಟ್ಟ ಆಗಿಲ್ಲ ಅಂತ ಯಾವಾಗೂ ಏನೂ ಮಾತಾಡೋಕೆ ಹೋಗಿಲ್ಲ.
ಸರ್, ನೀವು ಲೋನ್ ಕೊಟ್ಟಿರಲ್ಲ ಸರ್, ಅವ್ರು ಅಪ್ಲೈ ಮಾಡಿ ನೀವು ಬಂದ ಮೇಲೆ ಮಾಡಿದ್ರು ಬಾಡಿ ನಿಮ್ಮ ಈಗ ಯಾರ್ಯಾರು ನೀವು ಲೋನ್ ಕೊಟ್ಟಿರಲ್ಲ, ಸೊ ಅವ್ರ ಲೋನ್ ಈಗ ನೀವು ಬಂದ ಮೇಲೆ ಅಪ್ಲೈ ಮಾಡಿದ್ರೆ
ಯಾವ್ದಂದ್ರಿ?
ಹಿಂದರಿ, ಈಗಿನ ಯಾಕೆ ಕೊಟ್ಟಿಲ್ಲ, ಎಲ್ಲ ಹಿಂದರಿ.
ಅಥವಾ ನೀವು ಪ್ರೀವಿಯಸ್ಲಿ ಅಪ್ಲೈ ಮಾಡಿದ್ರೆ?
ಇವು ಹಿಂದಿನ ಹೇಳಾಗಿದ್ದೇನ್ರಿ ಇವೆಲ್ಲ.
ನಾವು ಕೊಟ್ಟಿಲ್ಲ. ಹಿಂದಿನ.
ಈಗ ನಮ್ಮ ರಾಜ್ಯ ಚಲೋ ಐತೆ.
ಅಲ್ಲ, ಕಟ್ಟಿ ಅವ್ರು ಈಗ ಲೀಗಲಿ ಇಲ್ಲ, ಇಲ್ಲಿಗಲ್ ಡಿಮಾಂಡ್ಸ್ ಭಾಳ ಅದಾವ ಅಂತ Not given loans ಅಂತಂದ್ರು. Now you are releasing loans to them ಅಂತ ಹೇಳಿ.
ಯಾರ?
They applied when Ramesh Katti was chairman.
ಇದೋಡಿ ನಾವು ಲೀಗಲಿನ ಕೊಡಾಕಿದೇವಿ ಎಲ್ಲರಿಗೂ ಲೋನ್. ಮತ್ತೆ ಏನು ಭಾಳ ಕೊಟ್ಟಿಲ್ಲ ನಾವು. ಈಗ ಸ್ಟಾರ್ಟ್ ಆಯ್ತು ನಮ್ದು ಲೋನ್ ಕೊಡೋದು.
ಸರ್ ಈಗ
ಟೋಟಲ್ ಭಾಳ ಕೊಟ್ಟೇ ಇಲ್ರಿ ನಾವು ಇನ್ನೂವರೆಗೆ.
ಸರ್ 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 ಈಗ
ಹಾ. ಯಾವ್ದಂದ್ರೆ ಅದು ಮೊದ್ಲಿಂದ ಹೇಳದೇವ್ ನಾವು.
ಜೊಲ್ಲೆ ಸರ್,
ಇಲೆಕ್ಷನ್ಗಿಂತ ಮುಂಚೆ ಅದ ಅದು.
ಜೊಲ್ಲೆ ಸರ್, ನೀವು ಒಂದು ವಿಚಾರ ಹೇಳಿದ್ರಿ, ಇನ್ನೊಂದ್ ಎರಡ್ ಮೂರು ಅದಾವ ಅಂತ ಹೇಳಿದ್ರಿ, ಅವೊಂದಿಷ್ಟು ಹೇಳ್ಬಿಡಿ.
ಈಗ ಹೊಸ ಬೋರ್ಡ್ ಬಂದು ಯಾರಿಗೂ ಕೊಟ್ಟಿಲ್ಲ.
ಇದೊಂದು 100 ಕೋಟಿ ಆಯ್ತು. ಆಮೇಲೆ ವಿಶ್ವರಾಜ್ ಶುಗರ್ಸ್ ಮತ್ತೆ 25 ಕೋಟಿ ಅದ್ರ ಮ್ಯಾಗ ಬ್ರಿಡ್ಜ್ ಲೋನ್ ಅಂತ ತಗೊಂಡಾರ. ಇದು ಏನಂತಾರೆ ನಮ್ಮದು ಅದು ಮಾರ್ಟ್ಗೇಜ್ ಲೋನ್. ಅದ್ರ ನಂತರ term loan UK ventures mall ಕಟ್ಟೋ ಸಲುವಾಗಿ 97 ಕೋಟಿ ತಗೊಂಡಾರು. ಅದಕ್ಕೆ 7,270 ಸ್ಕ್ವೇರ್ ಮೀಟರ್ ಜಾಗದ ಮ್ಯಾಗ. ಅಂತ ತಪ್ಪು ಅನ್ನೋದೇನ್ರಿ? ಅದು ಬಿಲ್ಡಿಂಗ್ ವ್ಯಾಲ್ಯೂಯೇಷನ್ ಆಗ್ತಿರ್ತದೆ, ಅದ್ರ ಲಿಂಕ್ ಹಿಂಗಿರ್ತದ ಅದು. ಇದೋಡ್ರಿ, ಅದ್ರ ಮ್ಯಾಗ ಬಿಲ್ಡಿಂಗ್ ಕಟ್ತಿರ್ತಾರ, ಆ ಬಿಲ್ಡಿಂಗ್ ಹಿಡ್ದಿರ್ತದ. ಈಗೇನು ಶೆಟ್ಟಿಂದ ಬರೀ 4 ಎಕರೆ ಅಟ್ಟು ನೋಡ್ತೀರಿ, ಅವ್ರದ್ದು ಬಿಲ್ ಅದ ಇಷ್ಟು ಗುಣ, ಮತ್ತು ಇನ್ನೂ ಕೆಲಸ ಇಟ್ಟು ಕೈಯಾಗದಾವ, ಅವೆಲ್ಲ ನೋಡಿ ಕೊಟ್ಟಿರ್ತೇವೆ ನಾವು.
ಎನೆ ಮಾಡ್ಕೊಂಡ್ಬಂದ್ರೆ ನಿಮ್ ಬ್ಯಾಂಕ್ ರೊಕ್ಕ ಕೊಡ್ತೈತಿ ಮತ್ತೆ.
ಹಾಂ, ಹಂಗಲ್ಲ, ಅದ್ರ ಪ್ರೊಜೆಕ್ಟ್ ಇರ್ಬೇಕಿಲ್ಲ, ಪ್ರೊಜೆಕ್ಟೆಡ್ ಇರ್ಬೇಕಿಲ್ಲ.
ಅಲ್ಲ, ಬ್ಯಾಲೆನ್ಸ್ ಶೀಟ್ ನೋಡ್ತೀರಿ.
ಇಲ್ಲ, ಎನೆ ಲೇಔಟ್ ಆಗಿರ್ತೈತಿ, ಕಮರ್ಷಿಯಲ್ ಹೆಂಗ್ ಲಾಭ ಆಗುತ್ತೆ?
ಕೊಡ್ತೀವ್ರಲ್ಲ, ಕೊಡ್ತೀವಿ. ಯಾರಿಗೆ ಯಾರಿಗಿಲ್ಲ ಅಂತ ಹೇಳಿದೀವಿ ನಾವು. ಹೌದು, ಕಮರ್ಷಿಯಲ್ ಅದೇ ಹೇಳದೇನ್ರಿ. ಇದೋಡ್ರಿ, ಕಮರ್ಷಿಯಲ್ ಅಲ್ಲಲ್ಲ, ಕಮರ್ಷಿಯಲ್ ಕೊಡಲ್ಲ ಅಂದ್ರೆ ಬ್ಯಾಂಕ್ ಉಳಿದಿಲ್ಲ.
ಕೊಟ್ಟಿದ್ದಾರೆ, ಬಾಕಿ
ಅಗ್ರಿಕಲ್ಚರ್ ಲೋನ್ ನೋಡ್ರಿ, ಎಷ್ಟಿದ್ರು ಕೂಡ ನಮಗೆ ಲಾಸ್ ಅದ, ಲಾಸ್ ಮೇಕಿಂಗ್. ಆದ್ರೆ ಕೊಡ್ಲೇಬೇಕಂತ ತಿಳ್ಕೊಂಡು ಸರ್ಕಾರ ಕಾರ್ಯ ಪ್ರೋಗ್ರಾಮ್ ಅದ, DCC bank ಅದಕ್ಕೋಸ್ಕರ ಇದೆ ಅಂತ ಅದಂತೂ ಕೊಡ್ಲೇಬೇಕು ನಾವು. ಅದನ್ನ ನಾವು ಎಲ್ಲ ಲೆವೆಲ್ದಾಗ ತರಬೇಕು, ಪ್ರಾಫಿಟ್ ಮಾಡ್ಬೇಕಾದ್ರೆ ನಾನ್ ಅಗ್ರಿಕಲ್ಚರ್, ಶುಗರ್ ಫ್ಯಾಕ್ಟ್ರಿ ಎಲ್ಲ ಲೋನ್ ಕೊಡ್ಬೇಕಾಗ್ತದ.
ಅಲ್ಲ, ಈಗ ವಿಶ್ವರಾಜ್ ಕತ್ತಿ ಅವರು ಎಷ್ಟು
ಹಾಂ,
ವಾಪಸ್ ಕಟ್ಟಿದ್ದಾರೆ.
ಕಟ್ಟಿದಾರೆ, ಎಲ್ಲ ರೆಗ್ಯುಲರ್ ಅದ, ಎಲ್ಲರೂ ರೆಗ್ಯುಲರ್ ಅದ. ಅದೇ ಹೇಳಿದನ್ನ. ಇದು ನೋಡ್ರಿ, ಒಬ್ರದೊಬ್ರು ಇರ್ಸೇಕ್ ಮಾಡಿ ಅವಂಗ ಹಂಗೆ ಕೊಟ್ಟು ಹಿಂಗೆ ಕೊಟ್ಟನ್ನ ನಾವು ಹೇಳೋ ಪಾಳಿ ಬರ್ತಿದ್.
ಈಗ ಅಪಪ್ರಚಾರ
ಎಲ್ಲರೂ ಕೊಟ್ಟದ್ ಕರೆಕ್ಟ್ ಅದ.
ಈಗ 800 ಕೋಟಿ 100 ಕೋಟಿ
ನಬಾರ್ಡ್ ಗೈಡ್ಲೈನ್ಸ್ ಪ್ರಕಾರ ನಬಾರ್ಡ್
ಹಾಂ,
ಅಟ ಹೇಳ್ತೀರಿ ಸರ್.
ಗೈಡ್ಲೈನ್ಸ್ ಪ್ರಕಾರ ಕೊಟ್ಟಿರ್ತೇವೆ.
500 ಕೋಟಿ, 1000 ಕೋಟಿ ಯಾರು ಕೊಟ್ಟಾರ ಅಂತ?
ಮತ್ತು ಇನ್ನಷ್ಟು ಪಕ್ಷ ಏನೈತಿ ಹೊಸ ನಬಾರ್ಡ್.
ಮತ್ತು ನಾಬಾರ್ಡ್ ಗೈಡ್ಲೈನ್ಸ್ ಪ್ರಕಾರ ಕೊಟ್ಟಿರ್ತೇವ್ರಿ ನಾವು, ಯಾವುದೂ ವಿತೌಟ್ ಗೈಡ್ಲೈನ್ಸ್ ಇಲ್ಲ ಇಲ್ಲ.
ಸರ್, ಇನ್ನೊಂದು ಸರ್,
ಎಲ್ಲರ ಈಗ 100 ಕೋಟಿ, 200 ಕೋಟಿ ಅಟ ಹೇಳ್ತೀರಿ. 500 ಕೋಟಿ, 700 ಕೋಟಿ, 1000 ಕೋಟಿ ಹಿಂಗೆ ಯಾವ ಅದಾವ?
ಇಲ್ಲಿ ನಮ್ಮ ಲಿಮಿಟ್ ಫ್ಯಾಕ್ಟ್ರಿಗಳಿಗೆ 199 200 ಕೋಟಿ ಅಟ್ಟ ಕೊಡ್ಬೋದು ನಾವು. ಲಿಮಿಟ್ ಅಟ್ಟ ಇದ್ರ ಅದು.
ಜೊಲ್ಲೆ ಸರ್,
ಒಂದು ಫ್ಯಾಕ್ಟ್ರಿಗೆ ಬರೀ 200 ಕೋಟಿ ಕೊಡ್ಬೋದು ನಾವು. ಅಂದ್ರೆ ಒಂದು 10-20 ಲಕ್ಷ ಕಮ್ಮಿ ಐತೆ ಅದು. 199.77 lakh ಒಂದು ಫ್ಯಾಕ್ಟ್ರಿ ಒಂದು ಲಿಮಿಟ್ ಹಚ್ಚಿದಿರ್ತದ ನಮ್ಮ ನಾಬಾರ್ದವ್ರು, ಅಟ್ಟ ಕೊಡ್ಬೇಕಾಗ್ತದ.
ಈಗ ಒಟ್ಟ ಯಾರ್ಯಾರ ಮೇಲೆ ಕೇಸ್ ಫೈಲ್ ಮಾಡ್ತಾ ಇದ್ರ ಅವನು ಸ್ಪಷ್ಟೀಕರಣ ಕೊಡಿ.
ಹಾಂ,
ಈಗ ಓನ್ಲಿ ಕರಾಡಿ ಅವ್ರು ಹೇಳಿದ್ರಿ, ಇನ್ನ ಎಷ್ಟು ಜನ ಅದಾರ ಆ ತರ?
ಇನ್ನೂ ಯಾರ್ಯಾರು ಬರ್ತಾರೆ ನಮ್ಮ ಮುಂದೆ ರೆಕಾರ್ಡ್ ಬರ್ತಾವ ಅದು ಮಾಡ್ತೀವಿ ನಾವು.
ಸರ್, ಈಗ ಸೌದಿ ಮತ್ತು ಕತ್ತಿ ಎಷ್ಟು ತೊಗೊಂಡಾರ ಸರ್? ಆದ್ಮ್ಯಾಗ ಇಲ್ಲಿವರೆಗೆ ಎಷ್ಟು ಡಿಸಿಸಿ ಬ್ಯಾಂಕ್ ಇಂದ ಲೋನ್ ತಗೊಂಡಿದ್ದಾರೆ? ಯಾವ್ಯಾವ ಉದ್ದೇಶಕ್ಕೆ ತಗೊಂಡಿದ್ದಾರೆ? ಸಕ್ಕರೆ ಫ್ಯಾಕ್ಟ್ರಿಗೆ ಎಷ್ಟು ಕೊಟ್ಟಿದ್ದಾರೆ?
ಕೃಷ್ಣಾಗ 100 ತಗೊಂಡ.
ಖಾಸಗಿ
ಅಲ್ಲ, ಹಂಗೆ ಅವರು ಇವರು ಅನ್ನಕ್ಕೆ ಬರಲ್ಲ. ಓವರಾಲ್ ನೋಡಿ ಅವ್ರ ಪೀಡ್ನಾಗ ಕೊಟ್ಟದ್ದು ಅಂತ ನಾವು ಹೇಳಿದೀವಿ ಇಷ್ಟ.
ನಿಮ್ಮ ಪ್ಯಾನಲ್ ಅವ್ರ ಪ್ಯಾನಲ್.
ಈಗ ಆರೋಪ ಪ್ರತ್ಯಾರೋಪ
ಏನೋ ಆರೋಪ ಪ್ರತ್ಯಾರೋಪ ಏನೋ ಹುರುಳಿಲ್ಲ, ಅದ್ರಾಗ ಹುರುಳಿಲ್ಲ.
ಸರ್, ಇನ್ನೊಂದು ವಿಚಾರ ಅಧ್ಯಕ್ಷರೇ, ಇನ್ನೊಂದು ವಿಚಾರ, ನೀವೇನ್ ಸ್ವಯಂ ಪ್ರೇರಿತವಾಗಿ ಸ್ವಯಂ ಇಚ್ಛೆಯಿಂದ ನೀವೇ ನಿರ್ಧಾರಗಳನ್ನ DCC bank ನಲ್ಲಿ ತೆಗೆದುಕೊಳ್ತಾ ಇದ್ದೀರಾ ಅಥವಾ ಇನ್ನೊಬ್ರು ನಿಮ್ಮ ಹಿಂದೆ ಕುತ್ಕೊಂಡು ಯಾರಾದ್ರೂ ಕೆಲಸ ಮಾಡ್ತಾ ಇದಾರ ಅಂತ ಹೇಳಿ ನಿಮ್ಗೆ ಅನಿಸ್ತಾ ಇದೆಯಾ?
it ಬೋರ್ಡ್ ಎಲ್ಲ ನಮ್ಮ ಹಿಂದ್ಗಡೆ ಅದ ನೋಡಿ, it board ಎಲ್ಲ ನಮ್ ಇಲ್ಲ ಏನು.
ಯಾಕಂತಂದ್ರೆ ಇಲ್ಲ, ಅದು ಒಂದು ಆರೋಪ ಇದೆ ಅಂತ ಹೇಳಿ
ನೇರವಾಗಿ ನಿಮ್ಮ ಉಪಾಧ್ಯಕ್ಷರೇ ಅಧ್ಯಕ್ಷರು ರಬ್ಬರ್ ಸ್ಟ್ಯಾಂಪ್ ಇದ್ದಾರೆ ಅಂತ ಹೇಳಿ ನೇರ ಬಹಿರಂಗ
ಹಾ,
ಬಹಿರಂಗವಾಗಿ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಅದನ್ನು ಸ್ಪಷ್ಟೀಕರಣ ಕೊಡಿ.
ಏ ಅವನು ಹೇಳಿಲ್ಲ ಅಂತ ಹೇಳ, ಬೇರೆ ಯಾರೋ ಬೇರೆ ರೆಕಾರ್ಡಿಂಗ್ ಮಾಡಿದಾರೆ.
ರಾತ್ರಿ ಹೇಳು ಹರಿವತ್ತಿ ಹೇಳಿಲ್ಲ ಅಂತ ಹೇಳ್ರಿ, ರಾತ್ರಿ ಹೇಳು ಹರಿವತ್ತೇನು ಹೇಳಿಲ್ಲ ಅಂತ ಹೇಳ್ರಿ.
ಆ ವಿಡಿಯೋ ಭಾಳ ವೈರಲ್, ಇನ್ನೂ ಶೇರ್ ಆಗತ್ತಿದ್ರ ಅದು.
ಇಲ್ಲ ನೋಡ್ರಿ, ನಮ್ಮ ಹಿರಿಯರ ನಮ್ಮ ಡೈರೆಕ್ಟರ್ಸ್ ಎಲ್ಲಾರು ಕೂಡಿ
ಏ ನೋಡಪ್ಪ,
ಇಲ್ಲ, ಉಪಾಧ್ಯಕ್ಷರು ಮಾತಾಡ್ತಾರೆ.
ಇಲ್ಲ ಇಲ್ಲ ಜರ ಜರ್ತಾರೆ. ನಮ್ಮ ಹಿರಿಯರ ಮತ್ತು ಇವತ್ತು ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲರೂ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಒಳ್ಳೆ ದೃಷ್ಟಿಯಿಂದ ಒಟ್ಟು ಬ್ಯಾಂಕ್ ಬೆಳಿಬೇಕಂತ ತಿಳ್ಕೊಂಡು ಈ ದೃಷ್ಟಿಯಲ್ಲಿ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ.
ಮುಂದೆ ಸೈಲೆಂಟ್ ಆಗಿ ಕುಂದಿರ್ತಾರೆ, ಹಿಂದೆಲ್ಲ ಮಾತಾಡ್ತಾರೆ. ಇಲ್ಲೇ ಇರೋ ಸ್ಪಷ್ಟೀಕರಣ ತಗೊಂಡ್ಬಿಡ್ರಿ, ಮುಗಿದ ಬಿಡುತ್ತೆ.
ಏನ ಹಿಂದೆ ಮುಂದೆ ಏನೋ ಮಾತಾಡಂಗಿಲ್ಲ, ಏನು ಮಾತಾಡ್ತೀನಿ ಅಲ್ಲಿ.
ಶಾಸಕ ಬಾಲಚಂದ್ರ ಜಾರಕಿಹೊಳಿ ಮಾತನಾಡಿ, 120 ಕೋಟಿ ರೂಪಾಯಿ ಜಯಶೀಲ್ ಶೆಟ್ಟಿ 8 ಕೋಟಿ ರೂಪಾಯಿ ಬಡ್ಡಿ ಕಟ್ಟಿದ್ದಾರೆ. ಸರ್ಕಾರ ಮಟ್ಟದಲ್ಲಿ 700 ಕೋಟಿ ರೂಪಾಯಿ ಬಾಕಿ, 100 ಕೋಟಿ ರೂಪಾಯಿ ಮೌಲ್ಯದ 4 ಎಕರೆ ಜಮೀನು ಇದೆ. ಕಾನೂನು ಅಡಿಯಲ್ಲಿ ಎಲ್ಲವೂ ಮಾಡಲಾಗಿದೆ. ಮಾರ್ಚ್ ಒಳಗಾಗಿ ಅಸಲು ಬಡ್ಡಿ ಕಟ್ಟುತ್ತಾರೆ ಎಂದರು.
ಜಮೀನ್ ಕೊಟ್ಟಿಲ್ಲ, 4 ಎಕರೆ ಜಮೀನ್ ಕೊಟ್ಟಿದಾರು. ಅಂದ್ರೆ ಕಮರ್ಷಿಯಲ್ ಲ್ಯಾಂಡು, ಎನ್ಎ ಆಗಿದ್ದ ಲ್ಯಾಂಡು, ಅದ್ರ ವ್ಯಾಲ್ಯೂಯೇಷನ್ 100 ಕೋಟಿ ಐತ್ರಿ. ಬೆಳಗಾವ್ದಾಗ ಐತಿ, ನಿಮಗೆ ಹೋಗಿ ನೋಡ್ಬೋದ್ರಿ. ಹೇಳ್ತು ಜಾಗ ರೀ. ಎಷ್ಟು ಅಪಪ್ರಚಾರ ಮಾಡತ್ತಾರ ಅಂದ್ರೆ 12 ಎಕರೆ ಅಂದ್ರೆ ಅಗ್ರಿಕಲ್ಚರ್ ಜಮೀನು ಕೊಟ್ಟಿದಾರ ಅಂತ ಮಂದಿಗೆ ಮಿಸ್ಗೈಡ್ ಹೆಂಗಾಗತ್ತೈತೆ ಅಂದ್ರೆ, ಜಯಶೀಲ್ ಶೆಟ್ಟಿ ಈಗ ಅವ್ರು ಲೋನ್ ತಗೊಂಡು 8 ತಿಂಗಳು ನಮ್ಮ ಬ್ಯಾಂಕಿಗೆ 8 ಕೋಟಿ ಬಡ್ಡಿ ಕಟ್ರವ್ರು. ಅವ್ರು ನಮ್ಮ ಕಡೆ ಬಂದ್ ಹೇರವ್ರು. ಅವ್ರು ಗೌರ್ಮೆಂಟ್ ಆಫ್ ಕರ್ನಾಟಕದಾಗ ಇರಿಗೇಷನ್ದಲ್ಲಿ 700 ಕೋಟಿ ಬಿಲ್ ಪೆಂಡಿಂಗ್ ಐತಿ ಬರೋದ್ರಿ. ಅವ್ರು ಹೇಳು ಫಸ್ಟ್ ಆ ಬಿಲ್ ಬಂದ ನಂತರ ಕೈ ಮುಗಿದ್ ನಿಮ್ಮ DCC bank ರೊಕ್ಕ ಕೊಟ್ಟಿದ್ದೇನೆ. ಇಡೀ ಕರ್ನಾಟಕ ತುಂಬ ನಮ್ಮ ಅಪಪ್ರಚಾರ ಆಗಿ ಎಲ್ಲರೂ ಕೇಳತ್ತಾರ. ಯಾಕಂದ್ರೆ ನಾನು 8 ಕೋಟಿ ಬಡ್ಡಿನೂ ಕಟ್ಟಿ ನಿಮ್ಮ DCC bank regular ಆಗಿ ಸಾಲ ತೊಗೊಂಡು ನಾನು ನ್ಯಾಷನಲೈಸ್ ಬ್ಯಾಂಕ್ ಹೋಗಿರಿ 8.5% ಸಿಗ್ತಿತ್ತು. ಏನೋ ಇಲ್ಲಿ DCC bank ತೊಗೊಂಡು ಅವ್ರ ಆ ಲೋನ್ ತೊಗೊಂಡು ಗೌರ್ಮೆಂಟ್ ಅಮೌಂಟ್ ಬಂದು 700 ಕೋಟಿ ಬೇಕಾದ್ರೆ ಇರಿಗೇಷನ್ದಾಗ ಐತ್ರಿ, MI ಮತ್ತು ಮೇಜರ್ ಅವ್ರು ಬಂದ ಕೂಡಲೇ ದುಡ್ಡು ಕಟ್ತಂದಾರ. 4 ಎಕರೆ 100 ಕೋಟಿ ವ್ಯಾಲ್ಯೂಯೇಷನ್ ಆಗ್ತೈತ್ರಿ. ಅಪಪ್ರಚಾರ ಅಂದ್ರೆ ಮಿತಿಮೀರಿ ಮಾಡತ್ತಾರ ರಮೇಶ್ ಕತ್ತಿ ಅವರು ಎಲ್ಲಾರು. ಅಲ್ಲಲ್ಲ, ಅವರು ನೋಡ್ರಿ 100 ಕೋಟಿ ಜಾಗಕ್ಕೆ ಅವ್ರು ಅಷ್ಟು ಅಮೌಂಟ್ ತೊಗೊಂಡಾರ. ಆಮೇಲೆ ಅವ್ರಿಗೆ ಹೇರವ್ರೆ ನಮಗೆ DCC bank ಮುಂದೆ ನಿಮ್ಮ ಸಾವಾಸ ಬೇಡ ಅಂದಾರ ಅವ್ರು. ಯಾಕಂದ್ರೆ ಇಡೀ ಅವರ ಮಂಗಳೂರು ಕುಂದಾಪುರ ಕಡೆ ಎಲ್ಲ ಟಿವ್ಯಾಗ ಅವರೆಲ್ಲ ಬೀಗ್ರು ಕೇಳತ್ತಾರ, ಈಗ ಏನು ಮಾಡಿದೀನಿ ಅಲ್ಲಿ ಎಲ್ಲ ಹಿಂಗೆ ಟಿವ್ಯಾಗ ಬರತೈತಿ ಅಂತೇಳಿ. ಅದಕ್ಕೆ ಅವ್ರು ನಿಮ್ ಫಸ್ಟ್ ಇಯರ್ ಅವರು ಬಹುಶಃ ಮಾರ್ಚ್ ಎಂಡ್ ಒಳಗೆ ಎಲ್ಲ ದುಡ್ಡು ಕಟ್ಬಿಡ್ತಾರ ಅವ್ರು. ಅವ್ರು ಬೇಡ, ನಾವು ಬೇರೆ ನ್ಯಾಷನಲ್ ಬ್ಯಾಂಕ್. ಅದಕ್ಕೆ ಕ್ಲಿಯರ್ ಇಲ್ಲ. 4 ಎಕರೆ ಅಗ್ರಿಕಲ್ಚರ್ 100 ಎಕರೆ ಲ್ಯಾಂಡ್ ಐತಿ, ಇಲ್ಲೇ ಬೆಳಗಾವಿ ಐತಿ. ನೀವು ಜಾಗ ಬೇಕಾದ್ರೆ ಹೇಳ್ತೀನಿ ರೀ.
ಘಟಪ್ರಭಾದಲ್ಲಿ ಐತೆ ಅಂತ ಪ್ರಚಾರ
ಇಲ್ಲ ಇಲ್ಲ ಇಲ್ಲ, ಬೆಳಗಾವ್ದಾಗ ಐತ್ರಿ, ಎನ್ ಎ ಆಗೈತಿ, ಕಮರ್ಷಿಯಲ್ ಲ್ಯಾಂಡ್ ಐತಿ ಅದು.
ಇಲ್ಲ ಇಲ್ಲ ಇಲ್ಲ, ಬೆಳಗಾವ್ದಾಗ ಐತಿ. ನಿಮ್ ಬೇಕಾದ್ರೆ ಸರ್ವೆ ನಂಬರ್ ಕೊಡ್ತೀವಿ, ನೋಡ್ಕೊಂಡ್ ಬರ್ಬೋದು, ನೋಡ್ಕೊಂಡ್ ಬರ್ಬೋದು.
ಸೊ 4 ಎಕರೆ 100 ಕೋಟಿ ವ್ಯಾಲ್ಯೂ ಆಗ್ತೈತ್ರಿ ಅಲ್ಲ. ನಿಮ್ ಬೆಳಗಾವ್ ವ್ಯಾಲ್ಯೂ ಹೆಂಗೈತಿ ಗೊತ್ತೈತಿ ನಿಮ್ಗೆ ರೀ? ಸಿಟಿಗೆ ಐತಿ ಇಲ್ಲೇ ಏನ್ರಿ
ಅಲ್ಲ, ಬಟ್ ನೀವು ಕರೆಕ್ಟ್ ಹೇಳ್ತಾ ಇದ್ದೀರಿ ಸರ್, ಆದ್ರೆ ಇದನ್ನ ಬಹಳ ಅರ್ಲಿ ಆಗಿ ನೀವು ಬಹಳ ಲೇಟ್ ಮಾಡ್ರಿ ಅಂತ.
ಹೇಳ್ಬೇಕ ಈಗ ನೋಡ್ರಿ ಇಲ್ಲಿ ಸುಗಂಧಿ ಅಂದ್ರ ನಾವ್ ಯಾಕಂದ್ರ ಮಾಧ್ಯಮ ಸ್ನೇಹಿತರೆ,
ಏನೇನು ಯಾರ್ಯಾರು ಮಾತಾಡ್ತಾರೆ ನೋಡ್ಲಿ ತಗೊಂಡು ಗಪ್ ಕೂತಿದ್ದೇವೆ ನಾವು. ಮತ್ತೆ ಏನೋ ಬ್ಯಾಂಕಿಗೆ ಏನೂ ಪರಿಣಾಮ ಆಗಿಲ್ಲ, ಏನಿಲ್ಲ. ಬ್ಯಾಂಕ್ ಒಳ್ಳೆಯ ದೃಷ್ಟಿಯಿಂದ ನಡೆದ, ಬ್ಯಾಂಕ್ ಒಳ್ಳೆಯ ದೃಷ್ಟಿಯಿಂದ ಡೆವಲಪ್ಮೆಂಟ್ ಆಗ.
ಅಲ್ಲಲ್ಲ, ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ ರೀ.
ಕೋಟಿ ಕೋಟಿ ರೂಪಾಯಿ ಸಾಲ ತಗೊಂಡಿದ್ದಾರೆ.
ಹಾಂ,
ನಾವು ಯಾಕೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದಿಲ್ಲ? ಅವ್ರೊಂದ್ ಹೇಳ್ದು ನಾವೊಂದ್ ಹೇಳ್ದು, ಡಿಪಾಸಿಟ್ ಮ್ಯಾಗ ಇಫೆಕ್ಟ್ ಆಗಿ ಬ್ಯಾಂಕಿಗೆ ತೊಂದರೆ ಆಗ್ಬರತ್ತೇಳಿ ನಾವು ಸುಮ್ ಕೂತಿದ್ರಿ. ಸುಮ್ ಕೂತ್ರೆ ನಮ್ ವೀಕ್ನೆಸ್ ತಿಳ್ಕೊಂಡ್ ಅವ್ರು ಮಾತಾಡ್ರೆ. ಸೊ ಸುಮ್ ಕುನೆ ಎಲ್ಲಾ ಲೀಗಲಿನ ಮಾಡಿದ್ರಿ. ಅಣ್ಣಾಸಾಹೇಬ್ ಜೊಲ್ಲೆ ಅವ್ರ ಬ್ಯಾಂಕಿಂಗ್ ನಾಲೆಜ್ ಇಷ್ಟ ಐತಲ್ಲ, ನಾವು ಕೊಡಂದ್ರು ಕೊಡುದಿಲ್ಲ. ಅವ್ರ ಲೀಗಲಿ ಚೆಕ್ ಮಾಡಿ ಎಲ್ಲ ಕೊಡ್ತಾರು. ಜಯಶೀಲ್ ಶೆಟ್ಟಿ ವಿಚಾರದಾಗ ನಿಮ್ಗೆ ಕ್ಲಿಯರ್ ಇರಲಿ, 100 ಕೋಟಿ ಆಸ್ತಿ ಐತಿ, ಅವ್ರು ಲೋನ್ ತಗೊಂಡಾರು. ಅದಕ್ಕೆ ಅವ್ರು ಮಾರ್ಚ್ ಎಂಡ್ ಒಳಗೆ ದುಡ್ಡು ಕಟ್ದ ಮತ್ತು ಅವ್ರ ಬಡ್ಡಿ ಕರೆಕ್ಟಾಗಿ ಮಂತ್ ಎಂಡ್ ಕಟ್ಕೋತ ಬಂದಾರ. ಅದಕ್ಕೆ ನಾವು ಬಡ್ಡಿ ಬರೋರು ನೀವು ಬೇಡ ನಮ್ಮಲ್ಲಿ ಬರಬೇಡ ಅಂತ ಹೇಳಕ್ಕಾಗ್ತೈತ್ರಿ, ಅಂದ್ರೆ ನಾವು ಡಿಪಾಸಿಟ್ ಲಾಸ್ ಮಾಡೋಕ್ಕಾಗ್ತೈತಿ. ಅದಕ್ಕೆ ಜಯಶೀಲ್ ಶೆಟ್ಟಿ ವಿಚಾರದಾಗ ಸುಳ್ಳು ಮಹಾಂತೇಶ್ ಕಡಾಡಿ, ರಮೇಶ್ ಕತ್ತಿ ಎಲ್ಲ ಸುಳ್ಳು ಹೇಳ್ತಾರೆ. ಅದಕ್ಕೆ ಮಹಾಂತೇಶ್ ಕಡಾಡಿ ಅವ್ರಿಗೆ DCC bank legal notice ಕೊಟ್ಟರು. ಅವ್ರು ಸಾರಿ ಕೇಳಿದ್ರೆ ಡೆಫರ್ಮೇಷನ್ ಕೇಸ್ ಹಾಕ್ತಾರೆ. ಅಂದ್ರೆ ಈ ವಿಷಯ ಕ್ಲಿಯರ್ ಇರಲಿ.
ಮತ್ತೆ.
Vinod Kolkar, KNN Kannada news, Belagavi.
चम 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 उजळले डोळे, हृदय आनंदाच्या लाटा. शुभ क्षण आले, क्षण प्रेमळ हे, रेशमात गुंफून सोनेरी.
BS Channabasappa and Sons, the Textile Mall, Tilakwadi, Belagavi.